ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ. ನೀವೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ನಿಮಗೆ ಒಂದೆಲಗ ತಂಬುಳಿ ಬಗ್ಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗೋ ಸಾಮಗ್ರಿ ಒಂದೆಲಗ, ಒಂದು ಮುಷ್ಟಿ, ಸ್ವಲ್ಪ ಕಾಯಿ, ಜೀರಿಗೆ, ಪೆಪ್ಪರ್, ಹಾಗೆ ಒಂದು ಹಸಿಮೆಣಸು. ಇದಿಷ್ಟು ಸಾಮಗ್ರಿಗಳು ಬೇಕಾಗುತ್ತೆ. ಅದ್ರ ಜೊತೆ ಒಂದು ಲೋಟ ಮಜ್ಜಿಗೆ ಬೇಕಾಗುತ್ತೆ. ಮೊದಲಿಗೆ ಬಾಣಲೆನ ಒಲೆ ಮೇಲಿಟ್ಟು ಅದಕ್ಕೆ ಒಂದು ಚಮಚ ಕೊಬ್ಬರಿ ಎಣ್ಣೆ ಹಾಕಿಬಿಟ್ಟು ಫಸ್ಟು ನಾವು ಜೀರಿಗೆ ಹಾಕಿಬಿಟ್ಟು ಹುರ್ಕೊಳ್ಬೇಕು. ಜೀರಿಗೆ ಅಂತೂ ತುಂಬ ಅದು ಒಳ್ಳೆಯ ಸ್ಪೈಸ್, ಯಾಕಂದರೆ ಅದು ಡೈಜೆಷನ್ಗೆ, ಬ್ಲಡ್ ಶುಗರ್ಗೆ, ಕೊಲೆಸ್ಟ್ರಾಲ್ಗೆ, ಇಮ್ಯೂನ್ ಸಿಸ್ಟಮ್ಗೆ, ಆ್ಯಂಟಿಬ್ಯಾಕ್ಟೀರಿಯಲ್, ಇದು ಕ್ಯಾನ್ಸರ್ಗೆ, ಈವನ್ ಬ್ರೆಸ್ಟ್ ಮಿಲ್ಕ್ ಪ್ರೊಡಕ್ಷನ್ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಹಾಗೆ ಪೆಪ್ಪರ್ ಹಾಕಬೇಕು. ಪೆಪ್ಪರು ಸಹ ಹಾಗೆ ಡೈಜೆಷನ್ಗೆ, ಬ್ರೈನ್ ಪ ಇದಕ್ಕೆ ಬ್ರೈನ್ ಹೆಲ್ತಿಗೆ, ಅಂದರೆ ಇದರಲ್ಲಿ ವಿಟಮಿನ್ ಸಿ ಇರುತ್ತೆ, ಇ ಇರುತ್ತೆ. ಇದನ್ನೆಲ್ಲ ಹಾಕಿಬಿಟ್ಟು ನಾವು ಹುರ್ಕೊಳ್ಬೇಕು. ಹುರ್ಕೊಂಡ್ಬಿಟ್ಟು ಆಮೇಲೆ ಒಂದು ಮಿಕ್ಸಿ ತೊಗೊಂಡ್ಬಿಟ್ಟು ಅದಕ್ಕೆ ಒಂದೆಲ್ಗ ಹಸಿನೇ ಹಾಗೆ ಕಾಯಿ, ಆಮೇಲೆ ನಾವು ಏನನ್ನು ಫ್ರೈ ಮಾಡ್ಕೊಂಡಿರ್ತೀವೋ ಜೀರಿಗೆ, ಪೆಪ್ಪರು, ಹಸಿಮೆಣಸೆಲ್ಲ ಅದನ್ನು ಹಾಕಿಬಿಟ್ಟು ಮ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಅದು ಗ್ರೈಂಡ್ ಆಗಬೇಕು. ಆ ರೀತಿ ಪೇಸ್ಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ನಾನು ಮಾಡ್ಕೊಂಡು ಬಂದಿದ್ದೀನಿ, ತುಂಬ ಇದಾಗಿದೆ. ಈ ಒಂದೆಲಗ ಅಂತೂ ತುಂಬ ಒಳ್ಳೆಯದು. ಒಂದೆಲಗದಿಂದ ಆರ್ಥ್ರೈಟಿಸ್ಗೆ, ಜಾಯಿಂಟ್ ಪೇನ್ ಇದ್ದರೆ, ಬ್ರ್ಯಾಂಕೈಟಿಸ್ಗೆ, ಆಸ್ತಮಾಗೆ, ಮೆಮೊರಿ ಪವರ್ಗೆ, ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಈವನ್ ಹೇರ್ ಗ್ರೋತ್ಗೆ, ಡ್ಯಾಂಡ್ರಫ್ಗೆ. ಸಿ ಅದಕ್ಕೆ ಬ್ರಾಹ್ಮಿ ಹೇರ್ ಆಯಿಲ್, ಒಂದೆಲಗ ಅಂದರೆ ಬ್ರಾಹ್ಮಿ ಅಂತ, ಅದು ಬ್ರಾಹ್ಮಿ ಹೇರ್ ಆಯಿಲ್ ಅಂತಲೇ ಬರುತ್ತೆ. ಸೊ ಅದಕ್ಕೆಲ್ಲದಕ್ಕೂ ಈ ಒಂದೆಲಗ ತುಂಬ ಯೂಸ್ ಆಗುತ್ತೆ, ತುಂಬಾ ಅದರದ್ದು ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ಈ ರೀತಿ ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಒಂದು ಒಗ್ಗರಣೆ ಕೊಟ್ಟರೆ ಆಗೋಯ್ತಷ್ಟೆ. ಅದಕ್ಕೆ ಒಂಚೂರು ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಆದರೆ ಎಣ್ಣೆ ಏನಾದರೂ ಪರವಾಗಿಲ್ಲ. ಒಗ್ಗರಣೆದೆಲ್ಲ ಸಾಮಗ್ರಿ ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಒಂದು ಸ್ವಲ್ಪ ಕರಿಬೇವು, ಇದಿಷ್ಟು ಹಾಕಿಬಿಟ್ಟು ಒಗ್ಗರಣೆ ಕೊಟ್ಬಿಟ್ರೆ ಒಂದೆಲಗ ತಂಬುಳಿ ರೆಡಿ ಆಯಿತು. ತುಂಬ ಹೆಲ್ದಿಯಾಗಿರುತ್ತೆ. ಒಂದು ಸ್ವಲ್ಪ ಉಪ್ಪು ಹಾಕಿ, ಉಪ್ಪನ್ನು ಸೇರಿಸ್ಕೊಳ್ಬೇಕು. ಇಲ್ಲಿ ನಾ ಹೇಳಿಲ್ಲ ಅನಿಸುತ್ತೆ, ಮಿಸ್ ಆಗಿದೆ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಸೊ ಇಷ್ಟು ಹಾಕ್ಕೊಂಡ್ಬಿಟ್ರೆ ಒಂದೆಲಗ ತಂಬುಳಿ.